ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಕೇವಲ ಅರ್ಧ ಕಪ್ ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು ಒಂದು ಅದ್ಭುತವಾಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಇದಕ್ಕೆ ಕೇವಲ ಮೂರೇ ಮೂರು ಸಾಮಗ್ರಿಗಳು ಸಾಕು, ನಮಗೆ ಥಟ್ಟಂತ ಮಾಡ್ಬೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನಿಮಗೆ ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡಿ, ನೀವು ಕೂಡ ಟ್ರೈ ಮಾಡೋದಕ್ಕೆ ಮರಿಬೇಡಿ. ನೋಡಿ, ಮೊದಲು ಇದಕ್ಕೋಸ್ಕರ ಅರ್ಧ ಕಪ್ಪು ಬೆಲ್ಲ, ಹುಡಿ ಮಾಡಿದ ಬೆಲ್ಲ ತಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಸ್ವಲ್ಪ ಕಡಿಮೆ ಇದ್ದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಅದಕ್ಕೆ ಅರ್ಧ ಕಪ್ಪು ನೀರು ಸೇರಿಸಬೇಕು. ಇನ್ನು ಸ್ಟವ್ ಆನ್ ಮಾಡಿಕೊಂಡು ಇದನ್ನು ಬೆಲ್ಲ ಕರಗಿದಷ್ಟು ಬಿಸಿ ಮಾಡಬೇಕು. ಪಾಕ ಬರೋದು ಬೇಡ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಇಲ್ಲಿ ನೋಡಿ, ನಾನಿಲ್ಲಿ ಅರ್ಧ ಕಪ್ಪು ಫುಲ್ ತಗೊಂಡಿದ್ದೀನಿ. ಇದು ಸ್ವೀಟ್ ಕರ ಅಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಿಯೇ ಇದೆ. ನಿಮ್ಗೆ ಕಡಿಮೆ ಬೇಕಿದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ. ನೋಡಿ, ಈ ರೀತಿ ಬೆಲ್ಲ ಫುಲ್ ಕರಗಿ ಈ ಸ್ಟೇಜಿಗೆ ಬರಬೇಕು. ನಮಗೆ ಸ್ಟವ್ ಆಫ್ ಮಾಡ್ಬೋದು. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಕಾಲು ಕಪ್ಪು ತುಪ್ಪ ಹಾಕ್ತಾ ಇದ್ದೀನಿ. ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಅಳತೆಯಲ್ಲಿ ಗೋಧಿ ಹಿಟ್ಟು, ಅಂದರೆ ಇನ್ನೂರೈವತ್ತು ಎಮ್ ಎಲ್ ಕಪ್ಪಲ್ಲಿ ನಾನಿಲ್ಲಿ ಅರ್ಧ ಕಪ್ ತಗೊಂಡಿರೋದು. ಅದನ್ನು ಹಾಕಿಬಿಟ್ಟು ಈ ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು. ಹುರಿಯೋದಂದರೆ ಇದು ಈ ಇವಾಗ ನೋಡಿ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರುತ್ತೆ ಅಲ್ವಾ, ಸೆಟ್ ಆಗಲ್ಲ, ಅದು ಸ್ವಲ್ಪ ಮೆಲ್ಟಾಗಿ ಬರುತ್ತೆ. ಕರೆಕ್ಟಾಗಿ ಹುರಿದ ಮೇಲೆ ಏನಾಗುತ್ತೆ ಅಂದರೆ ಸ್ವಲ್ಪ ಮೆಲ್ಟಾಗಿ ಸ್ವಲ್ಪ ನೀರಾಗಿ ಬರುತ್ತೆ. ಅಲ್ಲಿಯ ತನಕ ನೀವು ಇದನ್ನು ಇದೇ ರೀತಿ ಹುರಿಬೇಕು. ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿ ಬರುತ್ತೆ. ಆ ರೀತಿ ಬಂದರೆ ಮಾತ್ರ ಕರೆಕ್ಟ್ ರುಚಿ ಸಿಗೋದು ನಮಗೆ. ಅಂದರೆ ಕರೆಕ್ಟಾಗಿ ಗೋಧಿ ಹಿಟ್ಟು ಹುರ್ಕೊಂಡಿದ್ದೀವಿ ಅಂತ. ನೋಡಿ, ಇವಾಗ ನೋಡಿ ಈ ಹದಕ್ಕೆ ಬಂದಿದೆ. ಸ್ವಲ್ಪ ನೋಡಿ ಆ ರೀತಿ ಮೆಲ್ಟಾಗಿ ನೀರಾಗಿ ಬಂದಿದೆ ಅಂತ. ಈ ಹದಕ್ಕೆ ಬಂದರೆ ಸಾಕು. ಕಲರ್ ಕೂಡ ಚೇಂಜ್ ಆಗಿದೆ. ಇನ್ನು ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂತಹ ಬೆಲ್ಲದ ನೀರಿದೆಯಲ್ವಾ, ಪಾಕ, ಅದು ಸೇರಿಸಬೇಕು. ಅದು ಬಿಸಿ ಬಿಸಿ ಇರಬೇಕು, ಇಲ್ಲಾಂದರೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಸೇರಿಸುವಾಗ ಹಾಕಿದ ಕೂಡಲೇ ಮಿಕ್ಸ್ ಮಾಡಬೇಕು, ಯಾಕಂದರೆ ಗಂಟು ಕಟ್ಕೊಳ್ಳಲ್ಲ, ಇಲ್ಲಾಂದರೆ ಅಲ್ಲಲ್ಲಿ ಬೇಯದ ರೀತಿ ಇರುತ್ತೆ ಅಲ್ವಾ. ಆದ ಕಾರಣ ಕೂಡಲೇ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು, ಅದೊಂದು ಟೇಸ್ಟ್ ಬ್ಯಾಲೆನ್ಸ್ ಮಾಡೋದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿ, ಇಷ್ಟು ಹಾಕಿಬಿಟ್ಟು ಕರೆಕ್ಟಾಗಿ ಇನ್ನು ಕೈ ಬಿಡದೆ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಅಲ್ಲಲ್ಲಿ ಗಂಟು ಕಟ್ಟಿದ ರೀತಿ ಇರುತ್ತೆ ಅಲ್ವಾ, ಗಂಟು ಕಟ್ಕೊಳ್ಳಲ್ಲ, ಅದು ಕರೆಕ್ಟಾಗಿ ಬರುತ್ತೆ. ಕರೆಕ್ಟಾಗಿ ಕೂಡಲೇ ನಾವು ಮಿಕ್ಸ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಆ ಥರ ಬರಲ್ಲ. ಆದ ಕಾರಣ ಕೂಡಲೇ ಕೈ ಆಡಿಸ್ಕೊಳ್ಳಿ, ಇನ್ನೊಬ್ಬರು ಹಾಕ್ಕೊಂಡ್ರು ಆಗ್ಬೋದು. ನೋಡಿ, ಈ ರೀತಿ ಕೈ ಆಡಿಸ್ತಾ ಇರಬೇಕು. ನೋಡಿ, ಸೆಟ್ಟಾಗಿ ಬಂದಿದೆ. ಯಾವ ರೀತಿ ಬಂದಿದೆ ನೋಡಿ, ಎಲ್ಲ ಕೂಡ ಮೆಲ್ಟಾಗಿ ಕರೆಕ್ಟಾಗಿ ಬಂದಿದೆ. ಇವಾಗ ಇನ್ನೇನು ಇದಕ್ಕೆ ಎಕ್ಸ್ಟ್ರಾ ಸೇರಿಸಬೇಕಾದ ಅವಶ್ಯಕತೆ ಏನಿಲ್ಲ. ರುಚಿಯಾಗಿರುವಂತಹ ಗೋಧಿ ಹಿಟ್ಟಿನಿಂದ ಮಾಡಿರುವಂತಹ ತಟ್ಟಂತ ಮಾಡುವ ಕಡಿಮೆ ಸಾಮಗ್ರಿಗಳಿಸಿ ಬಳ ಬಳಸಿ ಮಾಡುವಂಥ halwa ನೋಡಿ ಇದು ರೆಡಿಯಾಗಿದೆ. ನಾವು ಮನೇಲಿ ಯಾವುದೇ ಹಬ್ಬ ಇರಲಿ ಖಂಡಿತ ಇದನ್ನು ಥಟ್ಟಂತ ರೆಡಿ ಮಾಡ್ಬೋದು. ಅದೇ ರೀತಿ ಪ್ರಸಾದ ರೂಪದಲ್ಲಿ ಕೂಡ ಮಾಡ್ಬೋದು. ನೋಡಿ ಯಾವ ರೀತಿ ಬಂದಿದೆ ಅಂತ.
ತಟ್ಟಂತ ನಮಗೆ ಮಾಡ್ಬೋದು, ಯಾವುದೇ ಹಬ್ಬಕ್ಕೂ ಕೂಡ ಮನೆಯಲ್ಲಿ ಮಾಡ್ಬೋದು. ಅಥವಾ ತಟ್ಟಂತ ಯಾರಾದರೂ ಗೆಸ್ಟ್ ಬಂದರೂ ಕೂಡ ನಮಗೆ ಒಂದು ಸ್ವೀಟ್ ರೀತಿಯಲ್ಲಿ ಇದನ್ನು ಮಾಡ್ಬೋದು. ಸ್ವಲ್ಪ ನಟ್ಸ್ ಎಲ್ಲ ಇದರ ಮೇಲ್ಗಡೆ ಹಾಕಿಬಿಟ್ಟು ಗಾರ್ನಿಷ್ ಮಾಡ್ತಾ ಇದ್ದೀನಿ. ಬಾಯಲ್ಲಿಟ್ಟರೆ ಸಾಕು, ಕರಗಿ ಹೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೋಡಿ ಶೇ ಕಲರ್ ನೋಡಿ ಯಾವ ರೀತಿ ಬಂದಿದೆ ಅಂತ. ಅದನ್ನ ಉಪಯೋಗಿಸುವ ಬೆಲ್ಲದಲ್ಲಿ ಬರುತ್ತೆ ನಾವು ಅದು ಇದರ ಕಲರು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನ್ ಕ್ಲಿಕ್ ಮಾಡಿದರೆ ಮಾತ್ರ ನಾನು ಹಾಕುವ ವೆರೈಟಿ ವೆರೈಟಿ ಹೆಲ್ದಿ ಹೆಲ್ದಿ ರೆಸಿಪೀಸ್ಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಓಕೆ, ಇನ್ನೊಂದು ಟೇಸ್ಟಿ ಹೆಲ್ದಿ ವೆರೈಟಿ ರೆಸಿಪಿ ಜೊತೆನೇ ಬರ್ತೀನಿ. Thank you.